ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ನಾಳೆಯ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ. ಟ್ರೇಡ್ ವಾರ್ಗೆ ಸಂಬಂಧಪಟ್ಟಂತೆ India U S to begin trade pact talks in Washington on April twenty three under ninety day tariff pause. ನೋಡಿ, ಲೇಟೆಸ್ಟ್ ಬಿಸ್ನೆಸ್ ಟುಡೇ ಕಡೆಯಿಂದ ನ್ಯೂಸ್ ಬಂದಿದೆ. ಏಪ್ರಿಲ್ ಟ್ವೆಂಟಿ ತ್ರೀಗೆ ನೈಂಟಿ ಡೇ ಟ್ಯಾರಿಫ್ ಪಾಸ್ ಏನು ಮಾಡಿದ್ರು ಟ್ರಂಪ್ ಅವರು, ಅದಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಇಂಡಿಯಾ you ಇಂಡಿಯಾದ ಒಂದು ಡೆಲಿಗೇಷನ್ ಒಂದು ಅಮೇರಿಕಕ್ಕೆ ಹೋಗ್ತಾ ಇದೆ, ವಾಷಿಂಗ್ಟನ್ಗೆ ಹೋಗ್ತಾ ಇದೆ. ಅಲ್ಲಿ ಅಮೇರಿಕನ್ ಡೆಲಿಗೇಷನ್ ಜೊತೆ ಒಂದು ಮಾತುಕತೆ ನಡೀತಾ ಇದೆ ರಿಗಾರ್ಡಿಂಗ್ ಒಂದು ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ. ಅದೇನಾದರೂ ಪಾಸಿಟಿವ್ ಆಗಿ ಔಟ್ಕಮ್ ಬಂದರೆ ಬಿಗ್ಗೆಸ್ಟ್ ಒಂದು ಇಂಪ್ಯಾಕ್ಟ್ ಆಗುತ್ತೆ ಸ್ಟಾಕ್ ಮಾರ್ಕೆಟ್ ಮೇಲೆ ಅಂತ ಹೇಳ್ಬೋದು. ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಹೀಗಾಗಿ ಆ ಒಂದು ಈ ಒಂದು ನ್ಯೂಸ್ನಿಂದ ಕಾರಣದಿಂದ ಗುರುವಾರ ಸಾಕಷ್ಟು ಮೂವ್ ಆಗಿತ್ತು. ಹಾಗೆ ಪಾಸ್ ಕೂಡ ಆಗಿದೆ ಟ್ಯಾರಿಫು. ಇವೆಲ್ಲ ಕಾರಣಗಳಿಂದ ಸಾಕಷ್ಟು ಅಪ್ಸೈಡ್ ಮೂವ್ ಆಗಿತ್ತು ಥರ್ಸ್ಡೇ ಒಂದು ಗುರುವಾರದೊಂದು ಟ್ರೇಡಿಂಗ್ನಲ್ಲಿ. ನಿಫ್ಟಿ ಫಿಫ್ಟಿ ನೋಡಿ, ಥರ್ಸ್ಡೇ ನಾಲ್ಕುನೂರ ಹದಿನಾಲ್ಕು ಪಾಯಿಂಟ್ ಅಪ್ಸೈಡ್ ಮೂವ್ ಆಗಿದೆ, one point double seven percentage. Fantastic ಒಂದು ಅಪ್ ಮೂವ್ ಆಗಿತ್ತು ಗುರುವಾರ. ಅದು ಸಸ್ಟೇನ್ ಆಗುತ್ತಾ, ಹೇಗಿದೆ ಏನು ಅಂತ ಚಾರ್ಟ್ ನೋಡೋಣ ಸ್ನೇಹಿತರೆ. ನೋಡಿ, ನಿಫ್ಟಿದು ಫಿಫ್ಟೀನ್ ಮಿನಿಟ್ಸ್ ಚಾರ್ಟ್ ಇದು. ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೋಡಿ ಇಲ್ಲಿ ಕ್ಲಿಯರ್ ಕಟ್ ಒಂದು ಎಸ್ ಕನ್ಸಾಲಿಡೇಷನ್ ಇತ್ತು. ಹೇಗೆ ಇದು ಬ್ರೇಕ್ಔಟ್ ಆಗಿದೆ. ಬ್ರೇಕ್ಔಟ್ ಆದ ನಂತರ ಕಂಟಿನ್ಯೂ ಒನ್ ವೇ ರ್ಯಾಲಿ ಬಂದಿದೆ ಸ್ನೇಹಿತರೆ. ಫಂಟಾಸ್ಟಿಕ್ ಮೂವ್. ಯಾರ್ಯಾರು ಕ್ಯಾಪ್ಚರ್ ಮಾಡಿದ್ದೀರಾ ಅವ್ರಿಗೆ ಒಳ್ಳೆಯ ಒಂದು ಪ್ರಾಫಿಟ್ ಆಗಿರುತ್ತೆ ಅಂದ್ಕೊತೀನಿ. ಹಾಗೆ ತರ್ಟಿ ಮಿನಿಟ್ಸ್ ಚಾರ್ಟ್ ನೋಡೋದಾದರೆ ಇಲ್ಲಿ ಕೂಡ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಏನಪ್ಪ ಅಂದರೆ ಇಲ್ಲೊಂದು ಟ್ರೆಂಡ್ ಲೈನ್ ಇದೆ ನೋಡಿ, ರೆಸಿಸ್ಟೆನ್ಸು. ಯಾವಾಗ ಇದನ್ನು ಕ್ರಾಸ್ ಆಯಿತು ಆವಾಗ ಮತ್ತೆ ಒಂದು twenty three thousand four seventy seven cross ಆದ ನಂತರ twenty three thousand eight hundred easily reach ಆಗಿದೆ. ನಾಲ್ಕುನೂರು ಪಾಯಿಂಟ್ ಈಸಿಲಿ ರೀಚ್ ಆಗಿದೆ. ಹೀಗಾಗಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಈ ಥರ ನೋಡಬೇಕಾಗುತ್ತೆ. ನಾವು ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿದರೆ ಚೆನ್ನಾಗಿರುತ್ತೆ. ಇಲ್ಲಿ ಸಪೋರ್ಟ್ ಇದೆ ನೋಡಿ. ಇನ್ನು ಡೈಲಿ ಚಾರ್ಟ್ ನೋಡೋದಾದರೆ ಸಿ ಒಂದು ಬಿಗ್ ಒಂದು ಬುಲ್ಲಿಶ್ ಬಾರ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಮಾರುಬಾಜು ಕ್ಯಾಂಡಲ್ ಅಂತ ಹೇಳ್ಬೋದು. ಬಿಗ್ ಮಾರುಬಾಜು ಕ್ಯಾಂಡಲ್ ಫಾರ್ಮ್ ಆಗಿದೆ ಇಲ್ಲಿ. You can see ಗುರುವಾರದ ಒಂದು ಕ್ಯಾಂಡಲ್ ಪಾಸಿಟಿವ್ ಕ್ಯಾಂಡಲ್ ಫಾರ್ಮ್ ಆಗಿದೆ. It tells ಏನು ಹೇಳುತ್ತೆ, further up move in Nifty ಅಂತ ಹೇಳ್ತಾ ಇದೆ ಸದ್ಯಕ್ಕೆ. ನೋಡೋಣ ಸಪೋರ್ಟ್ ಎಲ್ಲಿಗೆ ಬರುತ್ತೆ.
ಫಸ್ಟ್ ಎಕ್ಸಾಕ್ಟ್ಲಿ ಇದು ರೆಸಿಸ್ಟೆನ್ಸ್ ರೆಸಿಸ್ಟೆನ್ಸ್ ಏನಿದೆ, ಮಲ್ಟಿ ಮಂತ್ ರೆಸಿಸ್ಟೆನ್ಸ್ ಅದ್ರ ಹತ್ರ ಬಂದು ನಿಂತಿದೆ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಐವತ್ತು. ಎಕ್ಸಾಕ್ಟ್ಲಿ ಇದು ಎಲ್ಲಿವರೆಗೆ ಇಪ್ಪತ್ತ್ಮೂರು ಸಾವಿರದ ಏಳ್ನೂರರ ಮೇಲೆ ಇರುತ್ತೆ ಅಲ್ಲಿವರೆಗೆ ಪಾಸಿಟಿವ್ನಲ್ಲೇ ಟ್ರೇಡ್ ಆಗುತ್ತೆ ಅಂತ ಹೇಳ್ಬೋದು. ಒಂದು ಪಾಸಿಟಿವ್ ನ್ಯೂಸ್. ಇನ್ನೊಂದು ಏನಪ್ಪ ಅಂದರೆ ಇಲ್ಲೊಂದು ಗ್ಯಾಪ್ ಇದೆ ನೋಡಿ. ಸಿ, ಈ ಗ್ಯಾಪ್ ಯಾವಾಗ ಫಿಲ್ ಆಗುತ್ತೆ ನಂತರ ಇನ್ನೂ ಫರ್ದರ್ ಅಪ್ ಮೂವ್ ಬರುತ್ತೆ. ಸೊ ಗ್ಯಾಪ್ದು ಫಸ್ಟ್ ಟಾರ್ಗೆಟ್ ಏನು ಬರುತ್ತೆ ನಮಗೆ ಗ್ಯಾಪ್ ಫಿಲಪ್ ಆಗ್ಬೇಕಂದ್ರೆ ಇಪ್ಪತ್ತು ನಾಲ್ಕು ಸಾವಿರದ ಒಂದು ನೂರ ಐವತ್ತು, ಇಪ್ಪತ್ನಾಲ್ಕು ಸಾವಿರದ ಒಂದು ನೂರ ಐವತ್ತು. ಎಸ್, ನಾಳೆಗೆ ರೀಚ್ ಆಗೋ ಎಲ್ಲ ಚಾನ್ಸಸ್ ಇದೆ. Twenty four thousand one hundred first target. ಅದನ್ನು ರೀಚ್ ಆದ ನಂತರ twenty four thousand five hundred and sixty next target on coming days ಅಂತ ಹೇಳ್ಬೋದು. ನಾಳೆಗೆ ಅಂತಲ್ಲ, ಮಂಗಳವಾರ, ಬುಧವಾರ ಈ ಥರ ಇಪ್ಪತ್ತ್ನಾಲ್ಕು ಸಾವಿರದ ಐದುನೂರು ಈಸಿಲಿ ಒಂದು ರೀಚ್ ಆಗೋ ಎಲ್ಲ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಅದ್ರ ಪ್ರಕಾರ ಚಾರ್ಟ್ ಕೂಡ ಸಪೋರ್ಟ್ ಮಾಡ್ತಾ ಇದೆ, ಗ್ಲೋಬಲ್ ನ್ಯೂಸ್ ಕೂಡ ಸಪೋರ್ಟ್ ಮಾಡ್ತಾ ಇದೆ, ಮತ್ತು ಟ್ಯಾರಿಫ್ದು ಇಂಪ್ಯಾಕ್ಟ್ ಕಡಿಮೆ ಆಗಿದೆ. ಇಂಡಿಯಾದ ಡೆಲಿಗೇಷನ್ ಒಂದು ಅಮೇರಿಕಕ್ಕೆ ಹೋಗ್ತಾ ಇದೆ ಒಂದು ಟ್ಯಾರಿಫ್ ಮಾತುಕತೆಗೆ. ಹೀಗಾಗಿ ಆಲ್ಮೋಸ್ಟ್ ಆಲ್ ನ್ಯೂಸ್ ನೋಡಿದರೆ ಪಾಸಿಟಿವ್ ಇದೆ, ಚಾರ್ಟ್ ಕೂಡ ಓಕೆ ಸಪೋರ್ಟಿವ್ ಇದೆ. ಎಕ್ಸಾಕ್ಟ್ಲಿ ರೆಸಿಸ್ಟೆನ್ಸ್ ಹತ್ರ ಬಂದು ನಿಂತಿದೆ. ಮಂಡೇ ಒಂದು ಗ್ಯಾಪ್ ಅಪ್ ಆಗೋ ಎಲ್ಲ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ನಿಫ್ಟಿ ಬ್ಯಾಂಕ್ ನೋಡಿ ಒಂದು ಸಾವಿರದ ಒಂದು ನೂರ ಎಪ್ಪತ್ತೆರಡು ಪಾಯಿಂಟ್ ಪಾಸಿಟಿವ್ನಲ್ಲಿ ಕ್ಲೋಸ್ ಆಗಿದೆ. ಗುರುವಾರದ ಒಂದು ಟ್ರೇಡಿಂಗ್ನಲ್ಲಿ ಎರಡು two point two one percentage upside move ಆಗಿದೆ ಸ್ನೇಹಿತರೆ. ಬ್ಯಾಂಕ್ ನಿಫ್ಟಿದು ನಿಫ್ಟಿಕ್ಕಿಂತ ಒಂದು ಪ್ರಾಮಿಸಿಂಗ್ ಚಾರ್ಟ್ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ನೋಡಿ, ಮಲ್ಟಿ ವೀಕ್ ಒಂದು ರೆಸಿಸ್ಟೆನ್ಸ್ ಕ್ರಾಸ್ ಆಗಿದೆ ಆಲ್ರೆಡಿ. ಇದು ಕ್ರಾಸ್ ಆಗಿ ಅದ್ರ ಮೇಲ್ಗಡೆ ಸಸ್ಟೈನ್ ಆಗಿದೆ. You can see here exactly ಅದ್ರ ಮೇಲ್ಗಡೆ ಸಸ್ಟೈನ್ ಆಗಿದೆ. ಐವತ್ತ ನಾಲ್ಕು ಸಾವಿರದ ಎರಡುನೂರ ತೊಂಬತ್ತರಲ್ಲಿದೆ ಸದ್ಯಕ್ಕೆ. ನೆಕ್ಸ್ಟ್ ಇಮಿಡಿಯೇಟ್ ಟಾರ್ಗೆಟ್ ಬಂದ್ಬಿಟ್ಟು fifty five thousand three hundred and sixty four ಬರುತ್ತೆ. Fifty five thousand three hundred and sixty four ಬರುತ್ತೆ. ಇಲ್ಲೊಂದು ಇಂಪಾರ್ಟೆಂಟ್ ನೋಡಿ, ಇಲ್ಲೊಂದು ಡಬ್ಲ್ಯೂ ಪ್ಯಾಟರ್ನ್ ಫಾರ್ಮ್ ಆಗಿತ್ತು. ಸಿ, ನಾವು ಇದನ್ನೆಲ್ಲ ಕನ್ಸಿಡರ್ ಮಾಡಿದ್ವಿ. ಇಲ್ಲೊಂದು ಎಸ್ ಕನ್ಸಾಲಿಡೇಷನ್ ಆಗಿದೆ. ತುಂಬ ದಿನಗಳವರೆಗೆ ಕನ್ಸಾಲಿಡೇಷನ್ ಆಗಿಬಿಟ್ಟು ಒನ್ ಟೂ ತ್ರೀ ಬ್ರೇಕ್ಔಟ್ಸ್, ಗುರುವಾರದ್ದು ಮೂರನೇ breakout three white soldiers form ಆಗಿದೆ. ಹೀಗಾಗಿ ಇನ್ನೊಂದು ಅಪ್ ಮೂವ್ ಖಂಡಿತ ಬರುತ್ತೆ ಇದರಲ್ಲಿ ಅಂತ ಹೇಳ್ಬೋದು. ಇದೊಂದು big W can candle form, W pattern form ಆಗಿತ್ತು, ನಿಮಗೆಲ್ಲ ಗೊತ್ತೇ ಇದೆ. ಇಲ್ಲೊಂದು ರೆಸಿಸ್ಟೆನ್ಸ್ ಬರುತ್ತೆ, ಇಲ್ಲೊಂದು ಗ್ಯಾಪ್ ಬರುತ್ತೆ ಅಂತ ಹೇಳಿದ್ದೆ. ಅದ್ರ ಪ್ರಕಾರ ಇಲ್ಲಿ ಹಾಲ್ಟ್ ಆಯಿತು. ಈ ಒಂದು ಗ್ಯಾಪನ್ನು ಫಿಲಪ್ ಮಾಡಿಬಿಟ್ಟು ಮೇಲ್ಗಡೆ ಕ್ಲೋಸ್ ಆಗಿದೆ. ನೆಕ್ಸ್ಟ್ ಇಲ್ಲೊಂದು ರೆಸಿಸ್ಟೆನ್ಸ್ ಇತ್ತು, ಅದರ ಮೇಲ್ಗಡೆ ಕ್ಲೋಸ್ ಆಗಿದೆ. You can see here, ಇಲ್ಲಿ ಕ್ಲಿಯರ್ ಕಾಣ್ತಾ ಇದೆ ನಿಮಗೆ, ಆ ಒಂದು ರೆಸಿಸ್ಟೆನ್ಸ್ ಮೇಲ್ಗಡೆ ಕ್ಲೋಸ್ ಆಗಿದೆ. ಹೀಗಾಗಿ ಫರ್ದರ್ ಅಪ್ ಮೂವ್ ಇನ್ನೂ ಒಂದು ಸಾವಿರ ಪಾಯಿಂಟ್ಗಳ ಅಪ್ ಮೂವ್ ಖಂಡಿತ ಇದೆ ಬ್ಯಾಂಕ್ನಲ್ಲಿ. ವಿದಿನ ನಾಳೆ ಸೋಮವಾರ ಬಂದರೂ ಬರ್ಬೋದು ಅಥವಾ ಮಂಗಳವಾರದವರೆಗೆ fifty five thousand three sixty four, next fifty five thousand five hundred ಇಲ್ಲಿ ರೀಚ್ ಆಗೋ ಎಲ್ಲ ಚಾನ್ಸಸ್ ಇದೆ. ಇದನ್ನೇ ವೀಕ್ಲಿ ಚಾರ್ಟಲ್ಲಿ ನೋಡಿದರೆ ವೀಕ್ಲಿ ಚಾರ್ಟ್ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ ಸ್ನೇಹಿತರೆ, ವೀಕ್ಲಿ ಚಾರ್ಟು ಇಲ್ಲೊಂದು ಇಂಟ್ರೆಸ್ಟಿಂಗ್ ಪ್ಯಾಟರ್ನ್ ಫಾರ್ಮ್ ಆಗಿದೆ ನೋಡಿ. Yes, exactly multi week resistance ಏನಿದೆ ಅದರ ಮೇಲ್ಗಡೆ ಕ್ಲೋಸ್ ಆಗಿದೆ ಆನ್ ವೀಕ್ಲಿ ಬೇಸಿಸ್ ಆಲ್ಸೋ. ಎಲ್ಲ ಗ್ಯಾಪ್ಗಳನ್ನು ಫಿಲಪ್ ಮಾಡಿಬಿಟ್ಟು ಮೇಲ್ಗಡೆ ಕ್ಲೋಸ್ ಆಗಿದೆ. ಹೀಗಾಗಿ ಖಂಡಿತ ಇನ್ನೊಂದು ವಿಷಯ ಬ್ಯಾಂಕ್ ನಿಫ್ಟಿಯಲ್ಲಿ ಏನಪ್ಪ ಅಂದರೆ I C I C I bank, H D F C bank result ಕೂಡ ಬಂದಿದೆ. ಅದು ಕೂಡ ಎಲ್ಲ ಎಕ್ಸ್ಪೆಕ್ಟ್ ಎಲ್ಲ ಎಕ್ಸ್ಪೆಕ್ಟೇಷನ್ ಏನು ಮಾಡಿತ್ತು ಮಾರ್ಕೆಟ್ ಅದನ್ನು ಬೀಟ್ ಮಾಡಿಬಿಟ್ಟು ಅದಕ್ಕಿಂತ ಎಸ್ಟಿಮೇಷನ್ಗಿಂತ ಚೆನ್ನಾಗಿ ಬಂದಿದೆ ಅಂತ ಸಾಕಷ್ಟು ಒಂದು ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಹೀಗಾಗಿ ಅದು ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಆಗ್ಬೋದು ನಾಳೆಗೆ. ಹೀಗಾಗಿ ಬ್ಯಾಂಕ್ ನಿಫ್ಟಿಯಲ್ಲಿ ಖಂಡಿತ ಒಂದು ಬಿಗ್ ಮೂವ್ ಬರೋ ಚಾನ್ಸ್ ಇದೆ ಅಂತ ಹೇಳ್ಬೋದು. ಆದರೆ ಯಾರು ಕೂಡ ದಯವಿಟ್ಟು ಗ್ಯಾಪ್ ಅಪ್ ಓಪನ್ ಆದಾಗ ಚೇಸ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ರೆಸಿಸ್ಟ್ ಸಪೋರ್ಟ್ ಹತ್ರ ಬರುತ್ತೆ, ಮತ್ತು ಪ್ರಾಫಿಟ್ ಬುಕ್ಕಿಂಗ್ ಆಗಿಬಿಟ್ಟು ಆ ಟೈಮ್ನಲ್ಲಿ ರೈಟ್ ಎಂಟ್ರಿ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಅಮೇರಿಕನ್ ಮಾರ್ಕೆಟ್ ನೋಡಿ, ಗುರುವಾರ ಐದುನೂರ ಇಪ್ಪತ್ತೇಳು ಪಾಯಿಂಟ್ ಡೌ ಜೋನ್ಸ್ ನೆಗೆಟಿವ್ನಲ್ಲಿ ಕ್ಲೋಸ್ ಆಗಿತ್ತು. ಹಾಗೆ S and P five hundred flat ಇದೆ, ನಸ್ಡಾಕ್ ಕೂಡ ಫ್ಲ್ಯಾಟ್ ಇದೆ, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಕೂಡ ಫ್ಲ್ಯಾಟ್ನಲ್ಲಿ ಟ್ರೇಡ್ ಆಗಿವೆ. ಇನ್ನು F I D Is activity ನೋಡೋದಾದರೆ ಎಫ್ I ice ನಾಲ್ಕು ಸಾವಿರದ ಆರುನೂರ ಅರವತ್ತಾರು ಕೋಟಿ ನೆಟ್ ಕ್ಯಾಶನ್ನು ಬೈ ಮಾಡಿದ್ದಾರೆ. ಗುರುವಾರ ಹ್ಯೂಜ್ ಕ್ವಾಂಟಿಟಿ ಬೈ ಮಾಡಿದ್ದಾರೆ. ಹಾಗೆ ಡಿ ಐಸ್ನಲ್ಲಿ ಎರಡು ಸಾವಿರದ ಆರು ಕೋಟಿ ನೆಟ್ ಕ್ಯಾಶನ್ನು ಸೆಲ್ ಮಾಡಿದ್ದಾರೆ. ಹೀಗಾಗಿ ಒಂದು ಸ್ಟ್ರಾಂಗ್ ಹೋಲ್ಡಿಂಗ್ ಕೆಪಾಸಿಟಿ ಆಗಿದೆ ಎಫ್ ಐ ಎಸ್ದು ಅಂತ ಹೇಳ್ಬೋದು. ಎಫ್ ಐ ಎಸ್ ಯಾವಾಗ ಬೈಯಿಂಗ್ ಜಾಸ್ತಿ ಇರುತ್ತೆ, ಡೆಫಿನೆಟ್ಲಿ ಒಂದು ಮಾರ್ಕೆಟ್ನಲ್ಲಿ ಬೂಮ್ ಅಪ್ ರ್ಯಾಲಿ ಬರೋ ಎಲ್ಲ ಚಾನ್ಸಸ್ ಇರುತ್ತೆ. ಕೊನೆಯದಾಗಿ ಎಸ್ ಜಿ ಎಕ್ಸ್ ನಿಫ್ಟಿ ಅಥವಾ ಗಿಫ್ಟ್ ನಿಫ್ಟಿ ನೋಡೋದಾದರೆ ನೈಂಟಿ ಫೈವ್ ಪಾಯಿಂಟ್ ಪ್ಲಸ್ನಲ್ಲಿ ಕ್ಲೋಸ್ ಆಗಿದೆ. ಹೀಗಾಗಿ ಒಂದು ಗ್ಯಾಪ್ ಅಪ್ ಓಪನಿಂಗ್ ಸಿಗ್ಬೋದು ಮಂಡೇ ಬೆಳಿಗ್ಗೆ. ಯಾವುದಕ್ಕೂ ಮಂಡೇ ಮಾರ್ನಿಂಗ್ ಡೌ ಫ್ಯೂಚರ್ಸ್ ಯಾವ ಥರ ಮೂವ್ ಆಗುತ್ತೆ ಅದು ಕೂಡ ಒಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಂತ ಹೇಳ್ಬೋದು. I hope ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ಮತ್ತೆ ತಡ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget it the like button. Thank you friends, thank you all.